Hello everyone, welcome back to my daily cooking vlogs. ಇವತ್ತು ಅಂದರೆ ಜನವರಿ ಇಪ್ಪತ್ತೆರಡನೇ ತಾರೀಕು ನನ್ನ ಮಗನ ಹುಟ್ಟುಹಬ್ಬ ಇದೆ. ಸೊ ಹಾಗಾಗಿ ಬುಧವಾರ ಆಗಿದೆ ಇವತ್ತು. ನಾನು ಮಂಗಳವಾರನೇ ಅವನಿಗೋಸ್ಕರ ಜಾಮೂನ್ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯಾವತ್ತೂ ಅಷ್ಟೇ ಪ್ರತಿ ವರ್ಷ ಏನು ಸ್ವೀಟ್ ಮಾಡಲಿ ಅಂತ ಬ ಹೇಳಿ ಕೇಳಿದ ತಕ್ಷಣ ಅವ್ನು ಫಸ್ಟ್ ಹೇಳೋದೇ ಜಾಮೂನ್. ಅವನು ಗುಲಾಬ್ ಜಾಮೂನ್ ಅಂದರೆ ಅಷ್ಟು ಇಷ್ಟ. ಸ್ವೀಟಲ್ಲಿ ಅಷ್ಟಾಗಿ ಏನೂ ಜಾಸ್ತಿ ತಿನ್ನೋದಿಲ್ಲ, ಸೆಲೆಕ್ಟೆಡ್ ಸ್ವೀಟ್ಸ್ ಅಷ್ಟೇ ತಿನ್ನೋದವನು. ಅದರಲ್ಲೂ ಗುಲಾಬ್ ಜಾಮೂನ್ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಅವನಿಷ್ಟದಂತೆ ಈ ವರ್ಷವೂ ಸಹ ನಾನು ಗುಲಾಬ್ ಜಾಮೂನ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಖೋವಾದಿಂದ ನಾನು ಯಾವತ್ತೂ ಗುಲಾಬ್ ಜಾಮೂನ್ನ ಟ್ರೈ ಮಾಡಿಲ್ಲ. ಇವತ್ತು ಟ್ರೈ ಮಾಡೋಣ ಅಂತ ಅಂದರೆ ಕೆಟ್ಟೋಗ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು, ಏಕೆಂದರೆ ಅವತ್ತೊಂದು ಬರ್ತ್ಡೇ ದಿನ ನೈಟ್ ಸ್ವಲ್ಪ ಫ್ರೆಂಡ್ಸ್ನೆಲ್ಲ ಕರೆದು ಡಿನ್ನರ್ಗೆ ಇನ್ವೈಟ್ ಮಾಡ್ತೀವಲ್ವ ಬರ್ತ್ಡೇ ಪಾರ್ಟಿ ಅಂದ ತಕ್ಷಣ ಕೆಟ್ಟೋಗ್ಬಿಟ್ರೆ ಅಷ್ಟು ಚೆನ್ನಾಗಿ ಬರಲ್ಲ, ಯಾಕೆ ಬೇಕು ಟ್ರೈ ಮಾಡೋದು ಅಂತ ಅಂದ್ಬಿಟ್ಟು ನಾನಿಲ್ಲಿ ನಾರ್ಮಲಾಗಿ ರೆಡಿಮೇಡ್ ಪ್ಯಾಕೆಟ್ ಸಿಗುತ್ತಲ್ಲ ಅದನ್ನೇ ತಂದು ಮಾಡ್ತಾಯಿದ್ದೀನಿ. ಒಂದು ಪ್ಯಾಕೆಟ್ಗೆ ನಾನು ಸಕ್ಕರೆ ಪಾಕಕ್ಕೆ ಎರಡೂವರೆ ಕಪ್ ಆಗೋಷ್ಟು ಸಕ್ಕರೆ, ಎರಡೂವರೆ ಕಪ್ ಸಕ್ಕರೆಗೆ ಮೂರು ಕಪ್ ಆಗೋಷ್ಟು ನೀರನ್ನು ಹಾಕಿ ಅದು ಚೆನ್ನಾಗಿ ಕರಗಿ ಕುದಿ ಬರಲಿಕ್ಕೆ ಇಟ್ಟಿದ್ದೀನಿ. ಅದು ಪಾಕ ಬರೋಷ್ಟರಲ್ಲಿ ಸ್ವಲ್ಪ ಏಲಕ್ಕಿನೂ ಕುಟ್ಟಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಗುಲಾಬ್ ಜಾಮೂನ್ ಮಿಕ್ಸಿಗೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಕಲಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಹಾಲನ್ನೇ ಹಾಕಿ ಕಲಸೋದು, ನೀರು ಹಾಕಿದ್ರೆ ನನಗೆ ಅಷ್ಟಾಗಿ ಟೇಸ್ಟ್ ಅಂತ ಅನ್ಸೋದಿಲ್ಲ ಗುಲಾಬ್ ಜಾಮೂನು. ಹಾಗೆ ಈ ಗುಲಾಬ್ ಜಾಮೂನ್ಗೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕಿ ಸ್ವಲ್ಪ ಕೈಗೆ ಅಂಟೋ ರೀತಿಯಲ್ಲೇ ಕಲಿಸ್ಕೋಬೇಕು. ಹಾಗೆ ಬೆರಳುಗಳ ಸಹಾಯದಿಂದ ಮಾತ್ರ ಕಲಿಸ್ಬೇಕು, ತುಂಬ ಗಟ್ಟಿ ಚಪಾತಿ ಥರ ಕಲಸಲಿಕ್ಕೆ ಹೋಗಬಾರ್ದು, ಸ್ವಲ್ಪ ತೆಳುವಾಗೇ ಇರಲಿ ಇದು. ಈ ರೀತಿ ಕಲಸಿರೋವಂಥ ಹಿಟ್ಟನ್ನು ಒಂದು ಮುಚ್ಚಳ ಮುಚ್ಚಿ ಇಲ್ಲಾಂದ್ರೂ ಒಂದು ಹದಿನೈದು ನಿಮಿಷ ಅರಳಲಿಕ್ಕೆ ಬಿಡಬೇಕು. ಅದರಲ್ಲಿ ಸೋಡಾ ಎಲ್ಲ ಹಾಕಿರ್ತಾರಲ್ವ, ಅದು ಅರಳಿ ಡಬಲ್ ಆಗುತ್ತೆ ಸೈಜು. ಅದೆಲ್ಲ ಕಲಸಿ ಮಾಡೋ ಅಷ್ಟರಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ಗೆ ಜಾಮೂನ್ ಪಾಕನೂ ಸಹ ರೆಡಿಯಾಗಿದೆ. ಪಾಕ ಅಂದರೆ ಒಂದೆಳೆ ಪಾಕ ಏನೂ ಬರಬಾರ್ದು, ತೀರಾ ತೆಳು ಪಾಕನೂ ಇರಬಾರ್ದು. ನಾವು ಈ ರೀತಿ ಕರ್ಗಿರೋವಂಥ ನೀರನ್ನು ತೆಗೆದು ಕೈನಲ್ಲಿ ಹೀಗೆ ಪ್ರ ನೋಡ್ತಾ ಇದ್ದರೆ ನಾವು ಎಣ್ಣೆ ಮುಟ್ತಾ ಇದ್ದೀವೇನೋ ಅನ್ನೋ ರೀತಿಯಲ್ಲಿ ಇರಬೇಕು ನಮಗೆ ಹದ. ತುಂಬ ತೆಳು ನೀರು ಥರ ಇರಬಾರ್ದು, ಎಣ್ಣೆ ಥರ ಇರಬೇಕು. ಆವಾಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಕುಟ್ಟಿರ್ತೀವಲ್ವ ಅದನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಟ್ರೆ ಜಾಮೂನ್ ಪಾಕ ರೆಡಿ ಆಯಿತು. ಬಿಸಿ ಬಿಸಿ ಜಾಮೂನ್ನ ಬೆಚ್ಚಗಿರೋವಂಥ ಗುಲಾಬ್ ಜಾಮೂನ್ ಪಾಕಕ್ಕೆ ನಾನು ಹಾಕೋದು ಯಾವಾಗ್ಲೂ. ಹಾಗಾಗಿ ಕ್ಷೀರ ಅಂದರೆ ಸಕ್ಕರೆ ಪಾಕನ ನಾನು ಮೊದಲೇ ರೆಡಿ ಮಾಡಿ ಇಟ್ಕೋತೀನಿ. ಇದನ್ನು ಒಂದು ಹದಿನೈದು ನಿಮಿಷ ಚೆನ್ನಾಗಿ ಅರಳಿದೆ ಅಲ್ವಾ, ಅರಳಿರೋವಂಥ ಹಿಟ್ಟನ್ನು ಕೈಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಗುಲಾಬ್ ಜಾಮೂನ್ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನಾನು ಮೊದಲೇ ಈ ರೀತಿ ಎಲ್ಲನೂ ಪಾರ್ಟಿಷನ್ ಮಾಡಿ ಇಟ್ಕೊಬಿಡ್ತೀನಿ. ಆ ನಂತರ ಅಂಗೈಗೆ ಈ ರೀತಿ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನೀಟಾಗಿ ರೋಲ್ ಮಾಡಿ ಇಟ್ಕೋತೀನಿ. ಪ್ರತಿಯೊಂದು ಗುಲಾಬ್ ಜಾಮೂನ್ ಏನು ಪಾರ್ಟಿಷನ್ ಮಾಡಿ ಇಟ್ಕೊಂಡಿದ್ದೀನಿ ಅದನ್ನು ಈ ರೀತಿ ಮಾಡಿಕೊಂಡ್ರೆ ನನಗೆ ಎಲ್ಲವೂ ಸಹ ಒಂದೇ ಸೈಜ್ನಲ್ಲಿ ಬರುತ್ತೆ. ಮೊದಲೇ ತೊಗೊಂಡು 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 ರೌಂಡಾಗಿ ಬಾಲ್ಸ್ ಮಾಡಿ ಇಟ್ಕೋತಾ ಹೋದರೆ ನಂಗೆ ಒಂದು ದಪ್ಪ ಒಂದು ಸಣ್ಣ ಆ ರೀತಿ ಆಗುತ್ತೆ. ನೋಡಿ, ಈ ರೀತಿ ಈಕ್ವಲ್ ಸೈಜ್ನಲ್ಲಿ ಇರಬೇಕು. ನನಗೆ ಒಂದು ಪ್ಯಾಕೆಟ್ನಲ್ಲಿ ಒಂದು ಫಾರ್ಟಿ ಟು ಫಾರ್ಟಿ ಟೂ ಗುಲಾಬ್ ಜಾಮೂನ್ಗಳಾಗಿವೆ.
ಇವಾಗ ಮೀಡಿಯಮ್ ಆಗಿ ಕಾದಿರೋ ಅಂಥ ಎಣ್ಣೆಯಲ್ಲಿ ಈ ಉಂಡೆಗಳು ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಫಸ್ಟು ಬ್ಯಾಚ್ಗೆ ಐದರಿಂದ ಆರು, ಪ್ರತಿ ಬ್ಯಾಚ್ಗೂ ಐದರಿಂದ ಆರು ಹಾಕ್ಕೊಂಡು ಫ್ರೈ ಮಾಡ್ತಾ ಇರಬೇಕು ಅಷ್ಟೇ. ಇದು ಎಣ್ಣೆಗೆ ಹಾಕ್ತಿದ್ದಂಗೆ ತುಂಬ ಹೈ ಫ್ಲೇಮ್ ಇಟ್ಟರೆ ಗುಲಾಬ್ ಜಾಮೂನ್ ಬೇಗ ಬಣ್ಣ ಬದಲಾಗ್ಬಿಡುತ್ತೆ, ಒಳಗಡೆ ಬೆಂದೇ ಇರೋದಿಲ್ಲ, ಆ ರೀತಿ ಆಗುತ್ತೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಆದಷ್ಟು ಸ್ವಲ್ಪ ಡಾರ್ಕ್ ಕಲರ್ ಬರೋ ರೀತಿನಲ್ಲೇ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಡಾರ್ಕ್ ಕಲರ್ ಬರಬೇಕು. ಈ ರೀತಿ ಡಾರ್ಕ್ ಕಲರ್ ಬಂದಿದ್ದನ್ನು ನೀವು ಸಕ್ಕರೆ ಪಾಕಕ್ಕೆ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಲೈಟ್ ಕಲರ್ ಆಗುತ್ತೆ. ಅದು ಸಕ್ಕರೆ ಎಲ್ಲ ಹೀರ್ಕೊಂಡಿದ ನಂತರ, ಪಾಕ ಹೀರ್ಕೊಂಡಿದ ನಂತರ. ನೀವು ಇದಕ್ಕಿಂತ ಲೈಟ್ ಕಲರ್ ಮಾಡಿದ್ರೆ ಕೆಲವೊಬ್ಬರು ಬಿಳಿ ಬಿಳಿ ಥರ ಬರುತ್ತೆ ನೋಡಿ, ಒಂದು ಕಡೆ ಕಪ್ಪಿರುತ್ತೆ, ಒಂದು ಕಡೆ ಬಿಳಿ ಇರುತ್ತೆ, ಆ ರೀತಿ ಆಗುತ್ತೆ. ಈ ಕಲರ್ನಲ್ಲಿ ಈ ಹದದಲ್ಲಿ ನೀವು ಗುಲಾಬ್ ಜಾಮೂನ್ ಮಾಡಿದ್ರೆ ನೀವು ಹೋಟೆಲ್ಗಳಲ್ಲಿ ಅಥವಾ ಸ್ವೀಟ್ ಅಂಗಡಿಗಳಲ್ಲಿ ಗುಲಾಬ್ ಜಾಮೂನ್ ಸಿಗುತ್ತೆ ನೋಡಿ, ಅದೇ ರೀತಿನಲ್ಲೇ ಬರುತ್ತೆ. ಆಮೇಲೆ ಗುಲಾಬ್ ಜಾಮೂನ್ ಸೈಜ್ ಏನು ಇಷ್ಟು ಸಣ್ಣ ಇದೆ ಅಂತ ಅಂದ್ಕೋಬೇಡಿ, ಅಷ್ಟು ಸಣ್ಣ ಇದ್ದಿದ್ದು ಎಣ್ಣೆಗೆ ಹಾಕಿದಾಗ ಡಬಲ್ ಆಗುತ್ತೆ. ಆ ಎಣ್ಣೆ ಹಾಕಿದ್ದು ನಾವು ಸಕ್ಕರೆ ಪಾಕಕ್ಕೆ ಹಾಕಿದಾಗ ಇದ್ದಿದ್ದು ಡಬಲ್ ಆಗುತ್ತೆ. ಸೊ ಗುಲಾಬ್ ಜಾಮೂನು ನಾವು ಯಾವ ಸೈಜ್ನಲ್ಲಿ ಉಂಡೆ ಕಟ್ಟಿರ್ತೀವಿ ಆ ಸೈಜ್ಗಿಂತ ನಾಲ್ಕು ಪಟ್ಟು ದಪ್ಪ ಆಗುತ್ತೆ. ಸೊ ಅದನ್ನು ನೀವು ಮೈಂಡ್ನಲ್ಲಿ ಇಟ್ಕೊಂಡು ಗುಲಾಬ್ ಜಾಮೂನ್ನ ನೀವು ಉಂಡೆಗಳನ್ನ ಕಟ್ಕೋಬೇಕು. ನೋಡಿ, ಫಸ್ಟ್ ಬ್ಯಾಚ್ ಎಷ್ಟು ದಪ್ಪ ಆಗಿದೆ, ಸೆಕೆಂಡ್ ಬ್ಯಾಚ್ಗೆ ಹಾಕಿದ್ದು ಎಷ್ಟು ಸಣ್ಣ ಇದೆ. ಅದು ಇನ್ನೂ ಎಲ್ಲ ಗುಲಾಬ್ ಜಾಮೂನ್ಗಳು ಅದೇ ರೀತಿ ಆಗುತ್ತೆ. ಸೊ ನೀಟಾಗಿ ಈ ರೀತಿ ಫ್ರೈ ಮಾಡಿಕೊಂಡು ಸಕ್ಕರೆ ಪಾಕದಲ್ಲಿ ಹಾಕಿ ಇಟ್ಕೊಳ್ಳಿ. ಲಾಸ್ಟಲ್ಲಿ ನಾನು ಸ್ವಲ್ಪ ಕಾರ್ನ್ಫ್ಲೇಕ್ಸ್ನು ಸಹ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ ಮಗನ ಬರ್ತ್ಡೇ ಪಾರ್ಟಿಗೆ ಅಂತ. ಸೊ ಎಲ್ಲ ಗುಲಾಬ್ ಜಾಮೂನು ಈ ರೀತಿ ಫ್ರೈ ಮಾಡಿ ನಾನು ಸಕ್ಕರೆ ಪಾಕದಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಟೂ ಅವರ್ಸ್ಗೆ ನೋಡಿ ಯಾವ ರೀತಿ ಸಾಫ್ಟಾಗಿ ಸಕ್ಕರೆ ಪಾಕನೆಲ್ಲ ಹೀರ್ಕೊಂಡು ಸಖತ್ತಾಗಿದೆ. ಇನ್ನು ಬೆಳಗ್ಗೆ ಹೊತ್ತಿಗಂತೂ ಇನ್ನೂ ತುಂಬ ಚೆನ್ನಾಗಾಗಿರುತ್ತೆ ಈ ಗುಲಾಬ್ ಜಾಮೂನು. ನನ್ನ ಮಗ ಇವತ್ತು ಸ್ಕೂಲ್ಗೂ ಬೇಕು ನನಗೆ ಗುಲಾಬ್ ಜಾಮೂನ್ ಸ್ನ್ಯಾಕ್ಗೆ, ಒಂದು ಸ್ನ್ಯಾಕ್ ಪೀರಿಯಡ್ಗೆ ಒಂದು ಎರಡು ಗುಲಾಬ್ ಜಾಮೂನ್ ಆಗೋ ಹಾಗೆ ಹಾಕು ಮಮ್ಮಿ ಅಂತ ಅಂದಿದ್ನ. ಯಾಕೆಂದರೆ ಬೇರೆ ಏನಾದರೂ ಫ್ರೂಟ್ಸ್ ಎಲ್ಲ ಹಾಕಿದ್ರೆ ಸ್ನ್ಯಾಕ್ಸ್ ಥರ ಖಾಲಿ ಮಾಡೋದೇ ಲೇಟ್ ಆಗುತ್ತೆ, ಚಾಕ್ಲೇಟ್ ಡಿಸ್ಟ್ರಿಬ್ಯೂಷನ್ಗೆಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಗುಲಾಬ್ ಜಾಮೂನ್ ಆದರೆ ಬೇಗ ಬೇಗ ತಿನ್ಕೊಬಿಡ್ತೀನಿ ನಾನು, ಎರಡೇ ಎರಡು ಹಾಕು ಸಾಕು ಅಂತ ಅಂದಿದ್ದ. ಹಾಗಾಗಿ ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ನನಗೆ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿಯೇ ಮಾಡಿ ಇಟ್ಟಿದ್ದೆ. ಮಾರ್ನಿಂಗಿಗೆ ನೋಡಿ ಇನ್ನೂ ಎಷ್ಟು ಸಖತ್ತಾಗಿದೆ ಅಂತ. ಫ್ರೈ ಮಾಡಿದಾಗ ಕಲರ್ ಹೇಗಿತ್ತು, ಈಗ ನೋಡಿ ಕಲರ್ ಯಾವ ರೀತಿಯಾಗಿದೆ, ಸ್ವಲ್ಪ ಲೈಟ್ ಆಗಿದೆ ಅಲ್ವಾ. ಹಾಗಾಗಿ ಫ್ರೈ ಮಾಡಬೇಕಾದ್ರೆ ಲೈಟ್ ಕಲರ್ ಯಾವತ್ತೂ ಮಾಡ್ಕೋಬೇಡಿ ನೀವು. ಸ್ಕೂಲಿಗೆ ಹೋಗೋದಕ್ಕೆ ಸ್ನಾನ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದಾನೆ. ಎಲ್ಲರೂ ಸಹ ವಿಶಸ್ನ ತಿಳಿಸ್ತಾ ಇದ್ದೀರಾ ನನ್ನ ಮಗನಿಗೆ. Thank you so much. ಮತ್ತೆ ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ ನಾನು. Thank you.